ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರಾ ಅಶ್ವಿನಿ ಗೌಡ ಅಥವಾ ಬಿಗ್ ಬಾಸೇ ಡೋರ್ ತೆಗೆದು ಅವರನ್ನ ಆಚೆ ಕಡೆ ಕಳಿಸುತ್ತಾ? ಯಾಕಂದ್ರೆ ಕಳೆದ ಎರಡು ಮೂರು ದಿನದಿಂದ ಕಣ್ಣೀರಲ್ಲಿ ತೇಲ್ತಾ ಇದ್ದಾರೆ ಅಶ್ವಿನಿ ಗೌಡ. ಅಥವಾ ನೇರವಾಗಿ ನಾಮಿನೇಟ್ ಆಗಿದ್ದಾರೆ ಅಂತ ಸಿಂಪತಿ ಗಿಟ್ಟಿಸ್ಕೊಳ್ಳೋ ಪ್ಲಾನ? ನೇರವಾಗಿ ನಾಮಿನೇಟ್ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಅದರಿಂದ ಆಚೆ ಬರೋದಕ್ಕೆ ಅಥವಾ ಜನರ ಓಟನ್ನು ಪಡೆದು ಇದೇ ಮನೆಯಲ್ಲಿ ಇನ್ನೊಂದಷ್ಟು ದಿನಗಳ ಕಾಲ ಉಳ್ಕೊಳ್ಳೋದಕ್ಕೆ ಈ ರೀತಿ ಡೌಗಳು ಮಾಡ್ತವ್ರಾ ಅನ್ನೋ ಎಲ್ಲ ರೀತಿಯ ಪ್ರಶ್ನೆಗಳು ಕಾಡ್ತಾ ಇವೆ. ಯಾಕಂತಂದ್ರೆ ನೋಡಿ, ಮೊನ್ನೆ ಗಿಲ್ಲಿ ಜೊತೆ ಜಗಳ ಆಡಿದ್ರು, ಸುಮ್ಮನೆ ಕೆಲ್ಸಕ್ಕೆ ಬಾರ್ದಿರೋ ವಿಚಾರಕ್ಕೆ ಗಿಲ್ಲಿ ಜೊತೆ ಜಗಳ ಆಡಿದ್ರು. ನಾವು ಪ್ರೋಮೋನ ನೋಡಿ ಏನೇನೋ ಅನ್ಕೊಂಡಿದ್ವಿ, ಆದರೆ ಪ್ರೋಮೋದಲ್ಲಿದ್ದಂಗೆ ಏನೇನೇ ಎಪಿಸೋಡ್ನಲ್ಲಿ ಇರಲಿಲ್ಲ. ಎಪಿಸೋಡ್ನಲ್ಲಿ ಅಲ್ಲಿ ಎಷ್ಟೇ ನೋಡಿದ್ರು ಕೂಡ, ಹೆಂಗೆ ತಿರುಕಿ ಮುರ್ಚಿ ನೋಡಿದ್ರು ಕೂಡ ಅಶ್ವಿನಿ ಗೌಡ ಅವರೇ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದಿದ್ದು ಅಂತ ನೋಡಿದ ಕೂಡಲೇ ಗೊತ್ತಾಗುತ್ತೆ. ಇವತ್ತು ಕೂಡ ಹಾಗೆ ಆಗಿದೆ. ಕೆಲಸ ಮಾಡಮ್ಮ ಕೆಲಸ ಮಾಡಮ್ಮ ಅಂತ ಅಷ್ಟೆಲ್ಲರಿಗೂ ಹೇಳ್ತಾ ಇದ್ರೆ ನನಗೆ ಅಲ್ಲೋವು ಇಲ್ಲೋವು ಸೊಂಟ ನೋವು ಬೆನ್ನೋವು ಅಂತ ಕತೆ ಹೇಳ್ತಿರೋ ಅಶ್ವಿನಿ ಗೌಡ ಹತ್ತು ನಿಮಿಷ ಆದ್ಮೇಲೆ ಮಾಡ್ತೀನಿ ಅಂತಾರೆ. ಅದಕ್ಕೆ ರಘು ಅವರು ಕರೆಕ್ಟಾಗಿ ಒಂದು ಪಾಯಿಂಟ್ ಹಾಕ್ತಾರೆ, ಹತ್ತು ನಿಮಿಷ ಆದ್ಮೇಲೆ ಮಾಡೋದಕ್ಕೆ ಬೆನ್ನೋವು ಅವಾಗ ಸರಿ ಆಗ್ಬಿಡುತ್ತಾ ಅಂತ. ನಾನು ಮಾಡಲ್ಲ ಹೋಗ್ರಿ ರೀ ಅನ್ಬಿಡ್ತಾರೆ. ಏ ಹೋಗು ಅಂತ ಇವರು ಶುರು ಮಾಡ್ತಾರೆ. ಸೊ ಇಬ್ಬರಿಗೂ ಜಿದ್ದ ಜಿದ್ದನ ಕಾಳಗ ಏರ್ಪಟ್ಟು ಮರ್ಯಾದೆ ಕೊಡದೆ ಮೂರು ಕಾಸಿಗೆ ಅಶ್ವಿನಿ ಗೌಡ ಮರ್ಯಾದೆ ಹಂಗೆ ಹೋಗ್ಬಿಡುತ್ತೆ. ಸೊ ಆವಾಗ ಅಯ್ಯೋ ದೇವರೇ, ನಾನು ಮರ್ಯಾದೆಯಿಂದ ಬದುಕಿದ್ದು ಮರ್ಯಾದೆಯಿಂದ ಬದುಕಿದ್ದು ಅಂತ ನೆನ್ನೆ ಗಿಲ್ಲಿ ಜೊತೆ ಜಗಳ ಆಡ್ಬೇಕಾದ್ರೆ ಹೇಳ್ಬಿಟ್ಟವ್ರೆ. ಈಗ ಮರ್ಯಾದೆ ಇವತ್ತೂ ಹೋಯ್ತಲ್ಲ ನೆನ್ನೆನೂ ಹೋಯ್ತಲ್ಲ ಅಂತ ತಲೆ ಕೆಟ್ಟೋದು ಅಶ್ವಿನಿ ಗೌಡ ಸ್ವಲ್ಪ ಸಿಂಪತಿ ಗಿಟ್ಟಿಸ್ಕೊಳ್ಳೋಣ ಅಂತೇಳಿ ಬಿಗ್ ಬಾಸ್ ನಾನು ಹೋಗ್ತೀನಿ, ನನ್ನ ಮನೆ ಬಿಟ್ಟು ಹೋಯ್ತೀನಿ, ನನ್ನ ಬಿಟ್ಬಿಡಿ ಅಂತೇಳಿ ಹೋಗ್ಬಿಟ್ಟು ಮೇನ್ ಡೋರ್ ಹತ್ರ ಡೋರ್ನ ಕೆರ್ಕೊಂಡು ನಿಂತ್ಕೊಂಡಿದ್ದಾರೆ. ಸೊ ಅಲ್ಲಿ ಬಿಗ್ ಬಾಸ್ ಏನಾದ್ರು ಬಾಗಿಲು ತೆಗೆದು ಹೋಗಮ್ಮ ಅನ್ಬಿಟ್ರೆ ಅವಾಗ ಅಕ್ಕನ ಕತೆನೇ ಬೇರೆ. ಸೊ ಒಟ್ಟಲ್ಲಿ ಹಿಂಗಾಗಿದೆ ಪರಿಸ್ಥಿತಿ. ಅಶ್ವಿನಿ ಗೌಡ ಆರಂಭದ ವೀಕ್ಗಳಲ್ಲಿ ಎಲ್ಲರನ್ನೂ ಕೂಡ ಅಳಿಸಿ, ಎಲ್ಲರನ್ನೂ ಕೂಡ ಮನಸ್ಸನ್ನ ನೋಯಿಸಿ, ತಾನೇ ದೊಡ್ಡವಳು, ತಾನೇ ರಾಜಮಾತೆ, ನಾನೇ ಕ್ವೀನು, ಹಂಗೆ ಹಿಂಗೆ ಅಂತ ಕತೆ ಹೊಡ್ಕೊಂಡು ಇಡೀ ಮನೆನ ತನ್ನ ಅಧೀನಕ್ಕೆ ತಗೊಂಡು ನಾನೇ ಆಳ್ವಿಕೆ ಮಾಡ್ತೀನಿ ಅಂತ ನನ್ನದೇ ಮನೆ ಅಂತೇಳಿ ನುಗ್ಗಿ ತಿವ್ರ್ಯಾಡಿ ತೀರಾಡಿ ಆಡಿದ್ರು. ಪರವಾಗಿಲ್ಲ, ಒಂಥರ ಚೆನ್ನಾಗೇ ಇತ್ತು. ಅವಮ್ಮ ಇಲ್ಲ ಅಂದರೆ ಮಜಾನೇ ಇಲ್ಲ ಅಂತ ಹೇಳೋರ್ ಸಂಖ್ಯೆನೂ ಜಾಸ್ತಿ ಇದ್ದಾರೆ. ಸೊ ಹಂಗಾಗಿ ಅಶ್ವಿನಿ ಅಟೆನ್ಷನ್ ಸೀಕರ್ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಜಗಳ ಮಾಡೋ ಮತ್ತೊಂದೋ ಮಗದೊಂದೋ ಹೆಂಗಾದ್ರೂ ಮಾಡಿ ಕಿಚ್ಚನ ಚಪ್ಪಾಳೆ ತಗೊಳ್ಳೋಣ ಅಂತ ಭಾರಿ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಆಗ್ತಿಲ್ವೇ. ಇನ್ನೊಬ್ರು ಚಪ್ಪಾಳೆ ತಗೊಂಡ್ರೆ ಉರ್ಕತಾರೆ, ಇನ್ನೊಬ್ರು ಉತ್ತಮ ತಗೊಂಡ್ರೆ ಉರ್ಕೊಂಡ್ಬಿಡ್ತಾರೆ. ಹಂಗೋ ಹಿಂಗೋ ಮಾಡಿ ಅವ್ರಿವ್ರು ಬಕೆಟ್ ಹಿಡಿದು ಅಲ್ಲೋ ಇಲ್ಲೋ ಕೇಳಿ ಕೇಳ್ಕೊಂಡು ಕಾಲೋ ಕೈಯೋ ಹಿಡಿದು ಒಂದು ಉತ್ತಮ ಏನೋ ತಗೊಂಡ್ರು. ಉತ್ತಮ ತಗೊಂಡ್ಬಿಟ್ಟು ಆದರೂ ಕೂಡ ಉತ್ತಮ ಅಂತ ಅನ್ಸ್ಕೊಳ್ಳೋಕ್ಕೆ ಮನೆಯಿಂದ ಹೊರಗಡೆ ಸಾಧ್ಯ ಇಲ್ಲ. ಮನೆ ಒಳಗಡೆ ಉತ್ತಮ ಅಂತ ಅನ್ಸ್ಕೊಂಡಿರ್ಬೋದೇನೋ, ಆದರೆ ಮನೆಯಿಂದ ಹೊರಗಡೆ ಜನ ನೋಡ್ತಾವ್ರಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಉತ್ತಮ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಹೇಳ್ತಾರೆ ಹೇಳಿ? ಇಡೀ ಜನರಿಗೆ ಕಾಣಿಸ್ತಾ ಇದೆಯಲ್ಲ ಅಶ್ವಿನಿ ಅಕ್ಕ ಅವ್ರ ಆಟ ಹೆಂಗಿದೆ ಅಂತ. ಸೊ ಹಂಗಾಗಿ ಅಕ್ಕ ಮಾತ್ರ ಊರವ್ರಿಗೆಲ್ಲ ಬೆಲೆ ಕೊಡಬೇಕು, ಅಕ್ಕ ಮಾತ್ರ ಊರವ್ರಿಗೆಲ್ಲ ಮರ್ಯಾದೆ ತೆಗಿಬೇಕು, ಅಕ್ಕನಿಗೆ ಮಾತ್ರ ಯಾರು ಮರ್ಯಾದೆ ತೆಗಿಬಾರ್ದು, ವಾಪಸ್ ಮಾತಾಡಬಾರ್ದು. ಅಕ್ಕ ಮಾತ್ರ ಎಲ್ಲರಿಗೂ ಕೂಡ ಹೆಂಗೆ ಬೇಕಂಗೆ ಏಕವಚನದಲ್ಲಿ ಸಿಂಗ್ಯುಲರಲ್ಲಿ ಬಾಯಿಗೆ ಬಂದ ಮಾತಾಡ್ಕೊಂಡಿರ್ಬೋದು. ಆದರೆ ಅಶ್ವಿನಿ ಗೌಡ ಅವ್ರಿಗೆ ಮಾತ್ರ ಯಾರಾದರೂ ಹೋಗು ಬಾ ಅಂತ ಅಂದ್ಬಿಟ್ರೆ ಅಶ್ವಿನಿ ಗೌಡಂಗೆ ಕೆಳಗಿಂದ ಮೇಲ್ಗಡೆಗೆ ಉರಿ ಕಿತ್ಕೊಂಡು ತುಪ್ಪ ತುಪ್ಪ ಅಂತ ಉದುರು ಹೋಗ್ಬಿಡುತ್ತೆ. ಸೊ ಇದು ಬಿಗ್ ಬಾಸ್ ಮನೆಯಲ್ಲಿರುವ ಅಶ್ವಿನಿ ಅವರ ಕತೆ. ಈ ಬಗ್ಗೆ ನಾನು ಸಾಕಷ್ಟು ಮಾತನಾಡಿದ್ದೀನಿ. ಕನ್ನಡ ಪರ ಹೋರಾಟಗಾರ್ತಿ ಅಂತಂತಾರೆ. ಎಷ್ಟೋ ಸಲ ನಾನು ಅವ್ರನ್ನ ಹೊರಗಡೆ ಫೀಲ್ಡಲ್ಲಿದ್ದಾಗ ಮಾತಾಡ್ಸಿದ್ದೀನಿ ಲೋಗೋ ಹಿಡಿದು. ನನಗೇನೋ ಅಂತ ಹೋರಾಟಗಾರ್ತಿ ಅಂತೂ ನನಗೇನು ಅನಿಸಿಲ್ಲಪ್ಪ, ಹೆಸ್ರಿಗೆ ಮಾತ್ರ ಹೋರಾಟಗಾರ್ತಿ ಅಂತ ಇರ್ಬೋದೇನೋ. ಯಾಕಂತಂದ್ರೆ ಮನೆ ಒಳಗಡೆ ಶುದ್ಧ ಸಹ ಬರೀ ಅತಿ ಹೆಚ್ಚಾಗಿ ಇಂಗ್ಲೀಷ್ ಪದ ಬಳಕೆ ಮಾಡೋದೇ ಅಶ್ವಿನಿ ಗೌಡ. ಇದಕ್ಕೇನು ಹೇಳ್ತೀರಾ? ಆರಂಭದಿಂದ ಇಲ್ಲಿವರೆಗೂ ನೋಡ್ತಾನೆ ಇದ್ದೀನಿ. ಆ ರಘು ಬಂದಾಗ ಏ ಇಂಗ್ಲೀಷ್ ಮಾತಾಡ್ಬಿಟ್ರಿ ಕಣ್ರಿ, ನನ್ನ ಭಾಷೆ ನನ್ನ ಭಾಷೆ ಅಂತಂದ್ರು. ಆದರೆ ಅತಿ ಹೆಚ್ಚಾಗಿ ಇಂಗ್ಲೀಷ್ ಮಾತನಾಡೋದೇ ಅಶ್ವಿನಿ ಗೌಡ. ಯಾರಾದರೂ ಅಬ್ಸರ್ವ್ ಮಾಡಿದ್ರೆ ಹಂಗೆ ಒಂದು ಕಮೆಂಟ್ ಹಾಕ್ರಪ್ಪ. ಸೊ ಒಟ್ಟಾರೆಯಾಗಿ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರಾ ಅನ್ನೋದೇ ಈಗ ಒಂದು ದೊಡ್ಡ ಕುತೂಹಲ. ಏನಾದ್ರು ಬಿಗ್ ಬಾಸ್ ಮನ್ಸು ಮಾಡ್ಬಿಟ್ಟು ಒಂಚೂರು ಕಳಿಸ್ಕೊಟ್ಬಿಟ್ರೆ ಇಡೀ ಬಿಗ್ ಬಾಸ್ ಮನೆನೇ ಒಂಚೂರು ನೆಮ್ಮದಿಯಾಗಿ ಒಳ್ಳೆ ಆಟ ಆಡ್ಕೊಂಡು ಹೋಗ್ತಾರೆ. ಇಲ್ಲಪ್ಪ, ಅಶ್ವಿನಿ ಗೌಡ ಇದ್ರೇ ಜನ ನೋಡೋದು, ಅಶ್ವಿನಿ ಗೌಡ ಇದ್ರೆ ಒಂಚೂರು ಕಿರಿಕು ಪರಿಕೋ ಮಾಡ್ಬಿಟ್ಟು ಮಜಾ ತೆಗಿತಾರೆ, ಜನ ಅಟೆನ್ಷನ್ ನೋಡ್ತಾರೆ, ಅಟೆನ್ಷನ್ ಆಗಿ ಫುಲ್ ಬಿಗ್ ಬಾಸ್ ಮನೆನ ನೋಡ್ತಾರೆ ಅಂತ ಏನಾರು ಇಟ್ಕೊಳ್ಳೋದಾದ್ರೆ ಇಟ್ಕೊಳ್ಳಿ, ನಮಗೇನಿಲ್ಲ, ಇರೋವರೆಗೂ ಹಾಕೊಂಡು ಉರಿಸ್ತಾ ಇರ್ತಾರೆ ಎಲ್ಲರೂ. ಇನ್ಮೇಲಿಂದ ಅಶ್ವಿನಿ ಗೌಡ ಆಟ ಆಟ ಅಲ್ಲ, ಅಶ್ವಿನಿ ಗೌಡ ಆಟ ಇನ್ಮೇಲಿಂದ ಬರೀ ಕಣ್ಣೀರು ಕಣ್ಣೀರು ಕಣ್ಣೀರು. ಇದಂತೂ ಸತ್ಯ. ನೋಡೋಣ ಏನಾಗುತ್ತೆ ಅಂತೇಳಿ ಈ ಎಪಿಸೋಡ್ ಬಗ್ಗೆ ನಾಳೆ ಬಂದು ಮಾತಾಡ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರು Ashwa Medhaನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಆಗಿ. Thank you.